ಮೊನ್ನೆಯಿಂದ ನಾವು bagavadgeetha ಯ ಬಗ್ಗೆ ಮಾತನಾಡ್ತಾ ಬಂದಿದ್ದೇವೆ. ಆ ಅದರಲ್ಲಿ ನೀವು ಮಾತನಾಡುವಾಗ ಹೇಳಿದ್ರಿ, ಅಧ್ಯಯನ ಮಾಡ್ಬೇಕಾದ್ರೆ ಭಕ್ತಿ ಶ್ರದ್ಧೆ ಬೇಕು ಅಂತ. ಹೌದು, ಖಂಡಿತ.
ಹೌದು
ಇದು ನಾವು ಅಧ್ಯಯನ ಮಾಡುವಾಗ ಯಾರದು ಶಿಷ್ಯನಾಗಿ ಹೋಗ್ತಾನ ಅವನಿಗೆ ಭಕ್ತಿ ಬೇಕು ಮತ್ತೆ ಶ್ರದ್ಧೆ ಇರ್ಲೇಬೇಕು. ಆಗ ಅದನ್ನು ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ, ಮತ್ತೆ ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಲಿಕ್ಕೆ ಸಾಧ್ಯ.
ಹೌದು.
ಈಗ ನಿಮ್ಮ ಪ್ರಕಾರ ಈ ಭಕ್ತಿ ಮತ್ತೆ ಶ್ರದ್ಧೆ ಅಂದ್ರೆ ಅದು ಯಾವ ರೀತಿ ನೀವು ವ್ಯಾಖ್ಯಾನ ಮಾಡ್ತೀರ ಅದಕ್ಕೆ?
ಹಾ ನೋಡಿ, ಈ ಭಕ್ತಿ ಶ್ರದ್ಧೆಯನ್ನ ಆ ಅದಕ್ಕಿಂತ ಆರಂಭದಲ್ಲಿ ಆತನಿಗೆ ಅಧ್ಯಯನ ಮಾಡುವವನಿಗೆ ಆಸಕ್ತಿ ಬೇಕು ಆ ವಿಚಾರದಲ್ಲಿ.
ಖಂಡಿತ.
ಹ್ಮ್. ಆ ಈ ಆಸಕ್ತಿ ಅನ್ನೋದು ಆ ಬೇರೆ ಬೇರೆ ಕಾರಣಗಳಿಂದ ಆತನಿಗೆ ಬರಬಹುದು.
ಹೌದು ಹೌದು,
ಹ್ಮ್ ಒಂದು ಏನು ಜೀವನದಲ್ಲಿ ಆಗುವ ವ್ಯತ್ಯಾಸಗಳಿಂದಲೂ ಆತನಿಗೆ ಆಸಕ್ತಿ ಬರಬಹುದು, ಅಥವಾ ಪುಸ್ತಕದಲ್ಲಿ ಏನಿದೆ ಅನ್ನುವ ಕುತೂಹಲದಿಂದಲೂ ಆತ ಆಸಕ್ತಿಯನ್ನ ತೋರಿಸಬಹುದು.
ಬರುತ್ತೆ ಬರುತ್ತೆ. ಹೌದು.
ಆದ್ರೆ ಈ ಕೆಲವೊಂದು ಆಸಕ್ತಿಗಳಲ್ಲಿ ಆತನಿಗೆ bagavadgeetha ಅರ್ಥ ಆಗುದಿಲ್ಲ. ನೀವು ಕೇಳಿರಬಹುದು.
ಹ್ಮ್
ಅಂದ್ರೆ ಅವರೆಲ್ಲ ಸುಮ್ನೆ ಒಂದು ಓದ್ತಾರೆ, ಓದ್ಬಿಟ್ಟು ಹೇಳ್ತಾರೆ ಅದು ಅರ್ಥ ಆಗ್ಲಿಲ್ಲ ನಮ್ಗೆ, ಅದಕ್ಕೆ ನಾನಾ ವ್ಯಾಖ್ಯಾನಗಳನ್ನ ಕೊಡ್ಲಿಕ್ಕೆ ಬರ್ತಾರೆ.
ಹೌದು ಹೌದು
ಅಂದ್ರೆ ಇದು ಆ kurukshetra ದ ಕಥಾನಕವನ್ನು ಕೇಳಿ ಅವರು ಆ ಏನು ಇದೊಂದು ಸಂಘರ್ಷವನ್ನ ಉಂಟು ಮಾಡ್ತದೆ, ಸಂಘರ್ಷವನ್ನ ಉಂಟು ಮಾಡುವಂತಹ ಒಂದು ವಿಚಾರ ಇದ್ರಲ್ಲಿ ಇದೆ, ಜನರಲ್ಲಿ ವೈಮನಸ್ಸನ್ನು ಉಂಟು ಮಾಡುವ ವಿಚಾರಗಳು, ಈ ರೀತಿಯಾದಂತಹ ಕಲ್ಪನೆಗಳನ್ನ ಆ ಕೊಡ್ತಾರೆ.
ಹೌದು, ಮೇಲ್ನೋಟಕ್ಕೆ ಹಾಗೇನೆ ಕಾಣುತ್ತೆ ನಮಗೆ.
ಹೌದು, ಮೇಲ್ನೋಟಕ್ಕೆ ಹಾಗೆ ಕಾಣುತ್ತೆ.
ಹ್ಮ್ ಹ್ಮ್
ಆದ್ರೆ ಆ ಅದಕ್ಕೆ ಹೇಳುದು ಆ ನಿಯಮಗಳನ್ನ ಪಾಲನೆ ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ಆ ಪಾಲನೆ ಇಲ್ಲದೆ ನಾವು ಓದಿದಾಗ, ಸುಮ್ಮನೆ ಒಂದು ಕುತೂಹಲಕ್ಕೆ ಓದಿದಾಗ ನಮ್ಗೆ bagavadgeetha ಆ ರೂಪದಲ್ಲಿ ಕಾಣುತ್ತೆ.
ಹ್ಮ್
ಅಲ್ಲಿ ಆಸಕ್ತಿ ಅಥವಾ ಶ್ರದ್ಧೆ ಇರಬಹುದು ಅಥವಾ ಭಕ್ತಿ, ಇಂಥ ವಿಚಾರಗಳ ಒಂದಿಗೆ ನಾವು ಅದನ್ನ ಅಧ್ಯಯನಕ್ಕಿಳಿದಾಗ ನಮಗೊಂದು bagavadgeetha ಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಇಲ್ಲಿ ಶ್ರದ್ಧೆ ಅಂದ್ರೆ ನೋಡಿ, ಆ ಸಂಪೂರ್ಣ ಒಂದು ಏನೋ ಈಗ ನೀವು ಹೇಳಿದ ಹಾಗೆ ಗುರು ಮುಖೇನ ಆ ಅಧ್ಯಯನಕ್ಕಿಳಿದಾಗ ಗುರುವಿನ ಆ ವಿಚಾರದಲ್ಲಿ ಅಥವಾ ಗುರುವಿನ ಮಾತಿನಲ್ಲಿ, ಗುರು ಹೇಳುವಂತಹ ವಾಕ್ಯದಲ್ಲಿ ಸಂಪೂರ್ಣವಾದಂತಹ ಒಂದು ನಂಬಿಕೆ ಇಟ್ಟಿರಬೇಕು.
ನಂಬಿಕೆ ಬೇಕು. ಹೌದು. ಹ್ಮ್ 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 ಹ್ಮ್
ಅಲ್ಲಿ ಭಕ್ತಿಯೂ ಬರ್ತದೆ. ಅಲ್ಲಿ ಕೂಡ ನಾವು ಭಕ್ತಿಯನ್ನ ನೋಡಬಹುದು ಗುರುಮುಖೇನ. ಮತ್ತೆ ಭಕ್ತಿಗೆ ನಾವು ಸ್ವಲ್ಪ ವ್ಯಾಖ್ಯಾನ ಮಾಡುವುದಿದ್ರೆ ಅದೊಂದು ಆತ್ಮದೊಂದಿಗೆ ಅನುಸಂಧಾನ ಮಾಡುವಂತಹ ವಿಚಾರ ಅಂತ ಹೇಳ್ಬೋದು.
ವಿಚಾರ. ಹ್ಮ್ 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 ಹ್ಮ್
ಅದೊಂದು ಅಷ್ಟು ಸುಲಭದ ವಿಷಯ ಅಲ್ಲ.
ಅಂದ್ರೆ ನಮ್ಗೆ ಸಾಮಾನ್ಯವಾಗಿ ಭಕ್ತಿ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ದೇವಸ್ಥಾನಕ್ಕೆ ಹೋಗುದು, ಅಲ್ಲಿ ಒಂದು ಏನಾದ್ರೂ ಪೂಜೆ ಮಾಡಿಸುದು, ಮನೆಗೆ ಬರುದು, ಅಲ್ಲಿ ತಂದ ಅಲ್ಲಿಂದ ತಂದಂತ ಏನು ತೀರ್ಥ ಇದೆ ಪ್ರಸಾದ ಅದನ್ನು ಸ್ವೀಕರಿಸಿದ್ರೆ ಆಯ್ತು, ಅಲ್ಲಿಗೆ ನನ್ನ ಭಕ್ತಿ ಅಷ್ಟೇ ಅಂತ ನಮ್ಮ ಒಂದು ಕಲ್ಪನೆ.
ಹಾ ಹೌದು. ಹ್ಮ್ ಹ್ಮ್ ಹಾ ಅದು ನಿಜವಾಗಿ ಭಕ್ತಿಯೇ ಅಲ್ಲ ನಾವ್ ಹೇಳುದು.
ಓಕೆ, ಅದು ನೀವು ಹೇಗೆ ಅದು ಹೇಳ್ತಾ
ಹಾ ನೋಡಿ, ಅದನ್ನ ನಾವು ಭಕ್ತಿ ಅಲ್ಲ ಅಂತ ಯಾಕೆ ಹೇಳ್ತೇವೆ ಅಂದ್ರೆ, ಆ ಈಗ ನಾವು ಏನ್ ಮಾಡ್ತೇವೆ ಅಂದ್ರೆ ದೇವಸ್ಥಾನ ಅಥವಾ ದೇವರು ಅಂದಾಗ ಇದೊಂದು ನಮ್ದು ರಿಕ್ವೆಸ್ಟ್ ಬಾಕ್ಸ್ ಅಂತ ಅನ್ಕೊಂಡಿದ್ದೇವೆ.
ಹ್ಮ್
ಅಂದ್ರೆ ದೇವರಲ್ಲಿ ಹೋಗೋದು, ಏನೋ ಒಂದು ಬಯಕೆಯನ್ನ ಹೇಳೋದು, ಕೇಳೋದು, ಹಾ ನಾನದು ಹೌದು, ಆ ರೀತಿಯಾದಂತಹ ಕೊಡುಕೊಳ್ಳುವಿಕೆಯ ವಿಚಾರ ಬರ್ತದೆ ದೇವರೊಂದಿಗೆ.
ಅದು ಕೊಟ್ಟರೆ ನಾನು ಇದನ್ನು ಕೊಡ್ತೇನೆ. ಎಕ್ಸ್ಚೇಂಜ್ ಮಾಡೋದು. ಹ್ಮ್ ಹ್ಮ್
ಅದನ್ನ ನಾವು ಹೇಗೆ ಭಕ್ತಿ ಅಂತ ಹೇಳೋದು?
ಹ್ಮ್
ಆ ನಿಜವಾದ ಒಂದು ವ್ಯಾಖ್ಯಾನ ಅಂದ್ರೆ ಹಾಗೆ ಆತ್ಮದೊಂದಿಗೆ ಅನುಸಂಧಾನ ಮಾಡುವ, ಅದಕ್ಕೇನೆ ಅದನ್ನ ಸಾಮರ್ಥ್ಯ ಅಂತ ಹೇಳ್ತಾರೆ. ಆ ಸಾಮರ್ಥ್ಯ ಇರ್ಬೇಕು ನಮ್ಮಲ್ಲಿ. ಹ್ಮ್ ಹಾಗೆ ಈ ಎರಡೂ ವಿಚಾರಗಳೊಂದಿಗೆ ನಾವು ಅಧ್ಯಯನಕ್ಕೆ ಯಾವಾಗ ಇಳಿತೇವೋ ಅವಾಗ ನಮ್ಗೆ ಭಗವದ್ಗೀತೆ ಸ್ಪಷ್ಟ ಆ, ಏನು ಅದರ ರಹಸ್ಯವನ್ನ ಬಿಟ್ಟು ಕೊಡ್ತದೆ.
ಹ್ಮ್ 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 ಅಂದ್ರೆ krishna ನ ಸ್ವರೂಪ ಏನಿದೆ ಅಥವಾ ನಮ್ಮ ಪ್ರಜ್ಞೆ ಏನಿದೆ ಇದನ್ನು ನಮಗೆ ಅರಿವಾಗುತ್ತೆ, ಹ್ಮ್ ಹ್ಮ್.
ಆವಾಗ ಹಾ ಹ್ಮ್ ಅರಿವಾಗ್ತದೆ ಅಂತ ಹೇಳಬಹುದು.
ಈಗ ಮಾತನಾಡ್ತಾ ಇದ್ದಾಗೆ ನೀವು ಹೇಳಿದ್ರಿ, ಆ, ಕುತೂಹಲದಲ್ಲಿ ಅದನ್ನು ಅಧ್ಯಯನ ಮಾಡಿ, ಅಥವಾ ಕುತೂಹಲದಲ್ಲಿ ಅಧ್ಯಯನ ಮಾಡುದಿಲ್ಲ, ಕುತೂಹಲದಲ್ಲಿ ನಾವು ಓದಿ ಬಿಡುದಷ್ಟೇ.
ಹೌದು.
ಕುತೂಹಲದಲ್ಲಿ ಓದಿದ್ರೆ ಓಕೆ, ಒಂದ್ಸಲ ಓದ್ ಓದ್ತಾರೆ, ಇನ್ನೊಂದ್ಸಲ ಅವರು ಅದಕ್ಕೆ ಒಂದು ಇಂಥ ನಿಯಮಗಳನ್ನು ನಿಯಮಗಳನ್ನು ಪಾಲಿಸ್ತಾ ಅಧ್ಯಯನ ಮಾಡಿದ್ರೆ ಅವರಿಗೆ ರಹಸ್ಯಗಳು, ಅದರ ಏನು ರಹಸ್ಯ ಇದೆ ಅಥವಾ ಆ ಸ್ಥಿತಿ ಏನಿದೆ ಪ್ರಜ್ಞಾ ಸ್ಥಿತಿ, ಇದು ಅವರ ಅರಿವಿಗೆ ಬರುದಿಲ್ವಾ?
ಹ್ಮ್ ಖಂಡಿತ ಬರ್ತದೆ. ಈಗ ನೋಡಿ, ಭಗವದ್ಗೀತೆನ ಹೇಳ್ತದೆ ಆ ನಿರಂತರ ಅಭ್ಯಾಸ ಅಂತ. ನಿರಂತರ ಅಭ್ಯಾಸದಲ್ಲಿ ನಾವು ತೊಡಗಿದಾಗ ಖಂಡಿತವಾಗಿ ಅದು ಅರ್ಥ ಆಗ್ಲೇಬೇಕು.
ಹ್ಮ್ ಬರ್ಲೇಬೇಕು, ಅರ್ಥ ಆಗ್ಲೇಬೇಕು.
ಹೌದು.
ಹೌದು ಹೌದು ಹೌದು.
ಹಾಗಾಗಿ ಅದನ್ನ ನಾವು ಕುತೂಹಲವನ್ನ ಒಂದು ಋಣಾತ್ಮಕ ಭಾಗದಲ್ಲಿ ನೋಡ್ಲಿಕ್ಕೂ ಆಗೋದಿಲ್ಲ ಆಗೋದಿಲ್ಲ.
ಆಗುದಿಲ್ಲ ಆಗುದಿಲ್ಲ. ಹೌದು, ಬೇಕು.
ಕುತೂಹಲವು ಕೆಲವೊಮ್ಮೆ ದಾರಿ ಆಗ್ಬಹುದು ಜ್ಞಾನಕ್ಕೆ.
ಹೌದು, ಖಂಡಿತ. ಹೌದು.
ಹೌದು.
ಈಗ ಅದರ ಜೊತೆಗೆ ಈಗ ನಾವು ಆ ಅಧ್ಯಯನ ಮಾಡ್ತಾ ಇದ್ದಾಗ ಈ ವಿವೇಕ, ವೈರಾಗ್ಯ ಅಂತ ಪದಗಳು ಕೇಳಲಿಕ್ಕೆ ಸಿಗುತ್ತೆ ನಮಗೆ.
ಹ್ಮ್ ಹ್ಮ್
ನಮಗೆ ವಿವೇಕ ಅಂತ ಅಷ್ಟು ಅದರ ಬಗ್ಗೆ ನಮ್ಮಲ್ಲಿ ಅಷ್ಟು ಅದರ ಬಗ್ಗೆ ಮಾತುಕತೆ ಬರುವುದಿಲ್ಲ ಯಾರಿಗೂ, ಅದರ ಚಿಂತನೆ ಯಾರು ಮಾಡುದಿಲ್ಲ.
ಹೌದು.
ವೈರಾಗ್ಯ ಅಂತ ಹೇಳಿದ ತಕ್ಷಣ ಅದಕ್ಕೊಂದು ಕಲ್ಪನೆ ಬಂದು ಬಿಟ್ಟಿದೆ. ಹೇಗೆ ಅಂತ ಹೇಳಿದ್ರೆ, ಮನೆ ಬಿಟ್ಟು ಹೋಗುದು, ಸನ್ಯಾಸತ್ವ ಪಡೆಯುವುದು, ಅಥವಾ ಈ ರೀತಿಯ ನಾನಾ ಕಲ್ಪನೆಗಳು.
ಹ್ಮ್ ಹ್ಮ್
ನಿಮ್ಮ ಪ್ರಕಾರ ಇದಕ್ಕೆ ನೀವು ಯಾವ ರೀತಿ ಒಂದು ವ್ಯಾಖ್ಯಾನ ಕೊಡ್ತೀರಿ?
ಆ ಈಗ ನಾವು ನೋಡೋದಿದ್ರೆ ಆ ವಿಚಾರವನ್ನ, ಈಗ ಶ್ರದ್ಧೆ ಭಕ್ತಿ ಅಂತ ನಾವೇನ್ ಹೇಳಿದ್ವಿ ನಿಮ್ಗೆ, ಅದರ ಜೊತೆ ಅಧ್ಯಯನಕ್ಕೆ ಇದು ಕೂಡ ಪೂರಕವಾದಂತಹ ವಿಷಯವೇ. ಈ ಈ ವಿಚಾರಗಳನ್ನ ನೋಡಿದ್ರು ಕೂಡ ಅಧ್ಯಯನವು ಸಂಪೂರ್ಣವಾಗಿ ಆಳಕ್ಕೆ ಇಳಿಬಹುದು. ಆ ವಿವೇಕ ಇರ್ಬೋದು, ವೈರಾಗ್ಯ ಇರ್ಬೋದು. ಈಗ ವಿವೇಕವನ್ನ ಆ, ನಾವು ಹೇಳೋದಿದ್ರೆ ಆ ಗ್ರಂಥಗಳ ಆಧಾರದಲ್ಲಿ ನೋಡಿ ಅದಕ್ಕೊಂದು ಅರ್ಥವನ್ನ ಕೊಡ್ತಾರೆ. ನಿತ್ಯ ಅನಿತ್ಯ ವಿಚಾರದ ಮೇಲಿರುವಂತಹ ಒಂದು ಅರಿವು ಅಂತ, ಅದನ್ನು ತಿಳ್ಕೊಳ್ಳುವಂತಹ ಒಂದು ಸಾಮರ್ಥ್ಯ ಅದು ಯಾರಿಗಿದೆಯೋ ಅದು ವಿವೇಕಿ ಅಥವಾ ಆತನಿಗೆ ವಿವೇಚನ ಶಕ್ತಿ ಇದೆ ಅಂತ ನಾವು ಹೇಳಬಹುದು.
ಹ್ಮ್ ಹ್ಮ್ ಖಂಡಿತ. ಹ್ಮ್ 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 ಹ್ಮ್
ಹಾಗೆ ವೈರಾಗ್ಯಕ್ಕೆ ಬಂದ್ರು ಕೂಡ ವೈರಾಗ್ಯದಲ್ಲಿ ಸ್ವಲ್ಪ ಗೊಂದಲ ಇದೆ, ತುಂಬಾ ಗೊಂದಲ ಇದೆ.
ತುಂಬಾ ತುಂಬಾ ಗೊಂದಲ.
ಯಾಕೆಂದ್ರೆ ಆ ಪದವೇ ಏನು ಈ ಜಿಗುಪ್ಸೆ ಜೊತೆ ಸೇರ್ಕೊಂಡು ಆ ಯಾವುದು ವೈರಾಗ್ಯ ಯಾವುದು ಜಿಗುಪ್ಸೆ ಅನ್ನೋದು ನಮ್ಗೆ ತಿಳಿಯದೆ ಹಾಗೆ ಮಾಡಿದೆ.
ಹ್ಮ್ ಕರೆಕ್ಟ್, ಹೌದು ಹೌದು. ಹ್ಮ್
ಈಗ ನಾವು ನೋಡಿ, ಅಂತರ್ಬಾಹ್ಯ ವಿಚಾರದ ಮೇಲೆ ಆ ವಿರಕ್ತಿಯನ್ನ ವೈರಾಗ್ಯ ಸೂಚಿಸ್ತದೆ.
ಹ್ಮ್ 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 ಹ್ಮ್
ಆ ಪದವನ್ನ ಕೇಳಿದ ತಕ್ಷಣ ನಮ್ಗೆ ಈ ವಿರಕ್ತಿ ಅಂದ ತಕ್ಷಣ ಎಲ್ಲವನ್ನು ಬಿಟ್ಟು ಬಿಡೋದು ಅನ್ನುವಂತ ಒಂದು ಚಿಂತನೆ ಬರ್ತದೆ.
ಹೌದು ಹೌದು.
ಅದ್ ನಿಜವಾಗಿ ವೈರಾಗ್ಯ ಯಾವ್ದ್ರಲ್ಲಿ ಇರಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾವೆಲ್ಲದ್ರಲ್ಲೂ ಎಲ್ಲದರಲ್ಲೂ ಜಿಗುಪ್ಸೆಯನ್ನ ನೋಡಿ ಅದನ್ನು ವೈರಾಗ್ಯ ಅಂತ ತಿಳ್ಕೊಂಡ್ಬಿಡ್ತೇವೆ. ಈ ಬಾಹ್ಯ ಅಂತರ್ ವಿಚಾರಗಳೇ ನೋಡಿ, ಅಂತರಲ್ಲಿ ನಮ್ಮೊಳಗಡೆ ನಾವು ಅಹಂಕಾರವನ್ನು ಬಿಡ್ಲಿಕ್ಕೆ ಹೇಳೋದು.
ಹ್ಮ್ ಹ್ಮ್ ಹ್ಮ್
ಇನ್ನು ಬಾಹ್ಯ ವಿಚಾರಕ್ಕೆ ಬಂದಾಗ ನಾವು ಏನು ಅನವಶ್ಯಕ ಅನಗತ್ಯ ವಿಚಾರಗಳಲ್ಲಿ ನಮ್ಮನ್ನ ತೊಡಗಿಸಿಕೊಳ್ಳುವುದನ್ನ ಆ ಕಡಿಮೆ ಮಾಡುವುದು ಅಥವಾ ಬಿಡೋದು ಅನ್ನುವಂತಹ ಚಿಂತನೆ ಬರ್ತದೆ. ಇಲ್ಲಿ ಕೂಡ ಅಷ್ಟೇ, ನಾವು ಹಿಂದೆ ಒಮ್ಮೆ ಮಾತಾಡಿದಾಗ ಈ ಅನಗತ್ಯ ವಿಚಾರದಲ್ಲಿ ಸ್ವಲ್ಪ ಇನ್ನೂ ಗೊಂದಲ ಇದೆ, ಯಾಕಂದ್ರೆ ಅದು ವ್ಯಕ್ತಿಗತವಾಗ್ತದೆ.
ಹೌದೌದೌದು. ವ್ಯಕ್ತಿಗತವಾಗಿ ಬದಲಾಗಿರುತ್ತೆ ಒಬ್ಬರಿಗೆ ಮತ್ತೆ ಇನ್ನೊಬ್ಬರಿಗೆ ತುಲನೆ ಮಾಡುವಾಗ ಅದು ಅಷ್ಟು ಸರಿಯಾಗಿ ಬರುದಿಲ್ಲ.
ಹೌದೌದು, ಯಾರಿಗೆ ಹಾ ಹೌದು ಹೌದು, ಅದು ಸ್ವಲ್ಪ ಆ ಇನ್ನಷ್ಟು ಆಳವಾದ ವಿಚಾರ.
ಹ್ಮ್ ಹ್ಮ್. ಹೌದು.
ಆದ್ರೆ ನಮ್ಗೆ ಒಂದು ತಕ್ಕ ಮಟ್ಟಿಗೆ ಈ ರೀತಿ ಅರ್ಥ ಮಾಡ್ಕೋಬಹುದು, ಬಾಹ್ಯ ಅಂತರ್ ವಿಚಾರದಲ್ಲಿ ವಿರಕ್ತಿಯನ್ನ ಹೊಂದುವುದೇ ವೈರಾಗ್ಯ ಅಂತ.
ವಿರಕ್ತಿ ಹೌದು. ಹ್ಮ್
ಈ ಭಾವಗಳೇನಿದೆ, ವಿವೇಕ ಇರಬಹುದು, ವೈರಾಗ್ಯ ಇರಬಹುದು, ಅಥವಾ ಶ್ರದ್ಧೆ ಭಕ್ತಿ ಇಂಥ ವಿಚಾರಗಳೇ ನಮಗೆ ಅಧ್ಯಯನವನ್ನ ಸುಗಮವಾಗಿ ಸುಗಮವಾಗಿಸುವುದು ಅಂತ ಹೇಳಬಹುದು.
ಹ್ಮ್ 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 ಹ್ಮ್. ಅದರ ಜೊತೆಗೆ ನಮಗೆ ಪ್ರಜ್ಞಾ ಸ್ಥಿತಿಯ ಒಂದು ಅರಿವು ಆಗುತ್ತೆ ಅಂತ,
ಹಾ, ಅದೆಲ್ಲ ನಾವು ನೋಡಿದಾಗ ಆ ಪ್ರಜ್ಞೆಯಲ್ಲಿ ಬದುಕ್ಲಿಕ್ಕೆ ಆಗ್ತದೆ.
ಬದುಕ್ಲಿಕ್ಕೆ ಆಗುತ್ತೆ ನಮಗೆ. ಖಂಡಿತ.
ಪ್ರಜ್ಞೆಯನ್ನ ಅದು ನೋಡುವುದು ಅಥವಾ ಅದ್ರಲ್ಲಿ ಇರೋದು ಅಂದ್ರೆ ಅದು ತಪ್ಪಾಗ್ತದೆ. ಹೌದು ಹೌದು, ಬದುಕ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ಬೋದು.
ಹೌದೌದೌದೌದು, ಅದು ಕೂಡ ಹೌದು, ಸಾಧ್ಯ ಅದು. ಹೌದು ಹೌದು, ಕರೆಕ್ಟ್.